ಮುಂಚೆಯಿಂದನೂ ನಾವು ಜವಳಿ ವ್ಯಾಪಾರ ಮಾಡ್ಕೊಂಬರ್ತಿದ್ದು. ಮಧ್ಯದಲ್ಲಿ ಸ್ವಲ್ಪ ವ್ಯವಹಾರದಲ್ಲಿ ತುಂಬ ಲಾಸ್ ಆಗ್ತಾಯಿತ್ತು. ಅಂದರೆ ಬಂಡವಾಳ ನಾವು ಎಷ್ಟು ಹಾಕ್ತೀವೋ ಬಂಡವಾಳನೇ ಕಾಣ್ತಾ ಇರಲಿಲ್ಲ. ಒಂದು 10 ವರ್ಷದಿಂದಲೂ ಸಮಸ್ಯೆನೇ ಇದ್ದಿದ್ದು. ಈಗ ನಮ್ಮ ಬಿಸ್ನೆಸ್ಸಿಗೆ ಹೊಡೆತ ಬಿದ್ದ ನಂತರ ನಾವು ಈ ಸರಳ ವಾಸ್ತುನ ನಾವು ಬೇರೆಯವರಿಂದ ಕೇಳಿ ತಿಳಿದುಕೊಂಡು ಇದನ್ನು ಸರಳ ವಾಸ್ತುನ ಅಳವಡಿಸ್ಕೊಂಡಿದ್ದೀವಿ. ಇದರ ನಂತರ ನಮಗೆ ಒಳ್ಳೆ business ಇದೆ. ಇವಾಗ ಗುರೂಜಿಯವರು ಏನು ಆ ಮಾರ್ಗದರ್ಶನ ನಮಗೆ ಮಾಡಿಕೊಟ್ಟಿದ್ದಾರೋ ಅದೇ ಪ್ರಕಾರ ನಡ್ಕೊಳ್ತಾ ಇರೋದ್ರಿಂದ ಅಭಿವೃದ್ಧಿಗೆ ಅವಕಾಶ ಸಿಕ್ಕಿದೆ. ಈಗ ಒಳ್ಳೆ ವ್ಯಾಪಾರನೂ ಕೂಡ ಆಗ್ತಾಯಿದೆ. ಹಾಕಿದ ಬಂಡವಾಳದಿಂದಲೂ ಒಳ್ಳೆ ಲಾಭನೂ ಬರ್ತಾಯಿದೆ. ಈಗ ಮುಂಚೆ ಏನಾಗಿತ್ತು, ಸಂಬಂಧಿಗಳೆಲ್ಲ ಸಣ್ಣ ಸಣ್ಣ ಒಂದು ಕಿರಿಕಿರಿ ಮಾಡಿಕೊಂಡು ಎಲ್ಲ ದೂರ ಆಗಿ ಸುಮ್ಮನೆ ನೋಡೋದು, ಸುಮ್ಮನೆ ಇರೋದು, ಏನು ಮಾತುಕತೆ ಇರಲಿಲ್ಲ. ನಾವು ಅವ್ರ ಮನೆಗೆ ಹೋಗ್ತಿರಲಿಲ್ಲ, ಅವರು ನಮ್ಮ ಮನೆಗೆ ಬರ್ತಾ ಇರಲಿಲ್ಲ. ಎಲ್ಲ ನಮ್ಮ ಗುರೂಜಿಯವ್ರ ಮೂಲಕ ನಾವು ಅದನ್ನು ಅನುಕರಣೆ ಮಾಡ್ತಾ ಇರೋದ್ರಿಂದ ಎಲ್ಲ ಸಂಬಂಧಗಳು ಕೂಡ ಹತ್ತಿರ ಆಗಿ ಈಗ ಲವಲವಿಕೆಯಿಂದ ಅವರು ಕೂಡ ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ತುಂಬ ಆತ್ಮೀಯತೆಯಿಂದ ಇದ್ದೀವಿ ಇವಾಗ. ಈಗ ಸಂಬಂಧಗಳು ತುಂಬ ಗಟ್ಟಿಯಾಗಿದೆ.